ಹೊತ್ತು ಗೊತ್ತು ಮರೆತೋಯ್ತು, ಮತ್ತೆ ಮುತ್ತು ನೆನಪಾಯಿತು, ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡಲ್ಲಿ ಹಕ್ಕಿ ಹಾರಾಯ್ತು. ಏನು ಗೊತ್ತಾ, ನಮ್ಮೂರಲ್ಲಿ ಕೋಲಾರದಲ್ಲಿ ಹೊತ್ತು ಗೊತ್ತು ಇಲ್ಲದೆ ಮಳೆ ಬೀಳ್ತಾನೆ ಇದೆ. ಯಾಕೆ ಗೊತ್ತಾ? ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಕೆರೆ ತುಂಬಿಸ್ಬೇಕಲ್ವಾ, ಅದಕ್ಕೆ. ಈ ಮಳೆಗೆಲ್ಲ ಕೆರೆ ಎಲ್ಲಿ ತುಂಬತ್ತೆ ಅಂತ ಕೇಳ್ತಿದ್ದೀರಾ? ತುಂಬಲ್ಲ ಅಂತ ನನಗೂ ಗೊತ್ತು, ಆದರೆ ಏನು ಮಾಡೋದು, ಮಳೆ ಆದರೆ ಇದೇ ಥರ ಬೀಳ್ತಿದೆ. ಈ ಮಳೆ ಬೀಳ್ತಿದೆಯೋ ಇಲ್ಲ ಅಂತ ಕೂಡ ಗೊತ್ತಾಗ್ತಿಲ್ಲ, ಅಷ್ಟು ಜ ನೀಟಾಗಿ ಮಳೆ ಬೀಳ್ತಿದೆ ನೋಡಿ. ಝೂಮ್ ಹಾಕಿ ನೋಡಿದ್ರು ಹನಿಗಳು ಕಾಣ್ತಿಲ್ಲ, ಅಷ್ಟು ಜೋರಾಗಿ ಬೀಳ್ತಿದೆ ಮಳೆ. ಏನು ಮಾಡೋದು, ಈ ಮಳೆಗೆ ಕೆರೆ ತುಂಬಿ ಆ ಕೆರೆಯಲ್ಲಿ ನಮ್ಮ ಗಣಪತಿನ ಎತ್ಕೊಂಡೋಗಿ ವಿಸರ್ಜನೆ ಮಾಡೋಕ್ಕಂತೂ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಆದ್ರೂ ಒಂದು ಖುಷಿ ಏನು ಗೊತ್ತಾ, ಹಸು ಕುರಿಗಳಿಗೆ ಸ್ವಲ್ಪ ಹೆಲ್ಪ್ ಆಗುತ್ತಲ್ವ, ಹಳ್ಳ ಕೊಳ್ಳ ತುಂಬಿರುತ್ತೆ ಅಂತ. ಈ ಚಳಿಗೆ ನಮ್ಮ ಅಂಗಡೀಲಿ ಒಂದು ಆರ್ಡ್ರ್ ಬಂತು, ಬನ್ ಆಮ್ಲೆಟು ಮತ್ತು ಒಂದು ಮ್ಯಾಗಿ ಅಂತ ಹೇಳ್ಬಿಟ್ಟು ಒಂದು ಕಸ್ಟಮರ್ ಬಂದಿದ್ದರು. ಅಂದಾಗೆ ನಾನು ಬನ್ ಆಮ್ಲೆಟ್ ಅಂತ ಹೇಳ್ತಾನೆ ಇರ್ತೀನಿ, ಯಾವತ್ತೂ ತೋರಿಸಿಲ್ಲಲ್ವ ಹೆಂಗಿರತ್ತೆ ಬನ್ ಆಮ್ಲೆಟ್ ಅಂತ ತೋರಿಸ್ತಿದ್ದೀನಿ ನೋಡಿ. ಈ ಬನ್ಗೆ ನಾವು ಬೆಣ್ಣೆ ಹಾಕಿ ಹೆಂಚ್ ಮೇಲೆ ಹಾಕಿ ಸ್ವಲ್ಪ ಟೋಸ್ಟ್ ಮಾಡೋದ್ರಿಂದ ಆ ಬೆಣ್ಣೆ ಹಾಕಿರೋ ಬನ್ನು ಫುಲ್ ಸಾಫ್ಟ್ ಆಗಿರುತ್ತೆ. ಮುಟ್ಟಿದ್ರೆ ಹಿಂಗೆ ಒಳಗಡೆ ಹೋಗುತ್ತೆ, ಅಷ್ಟು ಸಾಫ್ಟ್ ಆಗಿರುತ್ತೆ. ಬಾಯಲ್ಲಿ ಇಟ್ಕೊಂಡ್ರೆ ಬೆಣ್ಣೆ ಥರ ಕರ್ಗೋಗುತ್ತೆ ಗೊತ್ತಾ. ಅದನ್ನು ತಿಂದಂಥ ಕಸ್ಟಮರು ಮತ್ತೆ ನಾಲ್ಕು ಮ್ಯಾಗಿ ಆದರೆ ಆರ್ಡ್ರ್ ಹೇಳಿದ್ರು, ನನಗೆ ಇದೇ ಥರ ಮ್ಯಾಗಿ ಮಾಡಿಕೊಡಮ್ಮ, ಚೆನ್ನಾಗಿದೆ, ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ನಾಲ್ಕು ಬಾಕ್ಸಲ್ಲಿ ಮ್ಯಾಗಿ ಹಾಕ್ಬಿಟ್ಟು ಪಾರ್ಸಲ್ ಮಾಡಿದ್ದೀನಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಬೆಂಗಳೂರು ಟು ತಿರುಪತಿಗೆ ಹೋಗುವಾಗ ಯಾರಾದರೂ ಹಸಿವಾಗಿದೆ ಅಂದರೆ ನೈಟೆಲ್ಲ ಇರತ್ತಲ್ವ ಅಂಗಡಿ, ಯಾರಿಗಾದರೂ ಹಸಿವಾಗಿದೆ ಅನ್ನೋದಾದರೆ ಒಂದ್ಸಲ ಬಂದು ವಿಸಿಟ್ ಮಾಡಿ. ಹೈವೇ ಸ್ಟಾರ್ ಪಕ್ಕದಲ್ಲಿ ನಮ್ಮ ಅಂಗಡಿ ಆದರೆ ಇರತ್ತೆ, ಪ್ರೀತಮ್ ಕಾಂಡಿಮೆಂಟ್ಸ್ ಅಂತ. ನಿಮಗೆ ಎನಿ ಟೈಮು ಮ್ಯಾಗಿ, ಆಮ್ಲೆಟು, ಬನ್.